ಇನ್ನು ನಟಿ ರನ್ಯಾ ರಾವ್, ಆಕೆಯ ಬೆನ್ನ ಹಿಂದೆ ಖಾಕಿಯಾಯಿತು, ಖಾವಿಯಾಯಿತು, ಈಗ ಖಾದಿಯ ಕರಿನೆರಳಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಕಾವಿಯ ಕರಿನೆರಳು ಯಾಕಿದೆ, ಯಾರದಿದೆ ಆಗಿದ್ರೆ? ಯಾಕಂದ್ರೆ ಸಚಿವರ ಹೆಸರು ಕೇಳಿಬಂದ ಬೆನ್ನಲ್ಲೇ ಚಿನ್ನದ ಗಿಣಿ ರನ್ಯಾ ಹಿಂದೆ ಹೈಫೈ ಸ್ವಾಮೀಜಿಯೊಬ್ಬರ ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ಏನಾಗ್ತಾ ಇದೆ, ಯಾರ್ಯಾರ ಸಪೋರ್ಟ್ ಇದೆ, ಡೀಟೇಲ್ಸ್ ಈ ವರದಿಯಲ್ಲಿದೆ.
ರನ್ಯಾ ಕೇಸ್ನಲ್ಲಿ ಸಚಿವರ ಕೈವಾಡ ಇರುವುದಾಗಿ ಬಿಜೆಪಿ ಆರೋಪಿಸಿತ್ತು. ಇದಾದ ಬಳಿಕ ಅಧಿಕಾರಿಗಳ ಲೋಪದ ಬಳಿಕ ತನಿಖೆಗೆ ಆದೇಶ ಮಾಡಿತ್ತು. ಖಾದಿ ಖಾಕಿ ಬೆನ್ನಲ್ಲೇ ರನ್ಯಾ ಬೆನ್ನ ಹಿಂದೆ ಕಾವಿಯೂ ಇರೋ ಅನುಮಾನ ಶುರುವಾಗಿದೆ. ಇಂಥದ್ದೊಂದು ಅನುಮಾನ ಮೂಡುವುದಕ್ಕೆ ಕಾರಣವೊಂದಿದೆ. ಅದೇನೆಂದ್ರೆ ರನ್ಯಾ ಕೇಸ್ನಲ್ಲಿ ಕೇಳಿ ಬರ್ತಿರೋ ಸ್ವಾಮೀಜಿ ತುಂಬಾ ಹೈಫೈ. ಅವರು Dubai ನಲ್ಲಿ ಆಫೀಸ್ ತೆರೆದು ವ್ಯವಹಾರ ನಡೆಸ್ತಿದ್ರು. ರಾಜಕೀಯ ನಾಯಕರ ಜೊತೆಗೂ ನಿಕಟ ಸಂಪರ್ಕವಿತ್ತು. ಈ ಹಿಂದೆಯೂ ಅವರ ಮನೆಯಲ್ಲಿ ಗೋಲ್ಡ್ ಸಿಕ್ಕಿತ್ತು. ಹೀಗಾಗಿ ಅಧಿಕಾರಿಗಳು ಕಾವಿಯ ಮೇಲೂ ಕಣ್ಣಿಟ್ಟಿದ್ದಾರೆ. ಈ ಮಧ್ಯೆ ರನ್ಯಾ ರಾವ್ ಕಹಾನಿಗಳು ಕೆದಕಿದಷ್ಟು ಬಯಲಾಗ್ತಿವೆ. ರನ್ಯಾ ಅದೇಗೆ ಚಿನ್ನ ಸಾಗಾಟ ಮಾಡ್ತಿದ್ಲು ಅನ್ನೋ ಮಾಹಿತಿ TV9ಗೆ ಲಭ್ಯವಾಗಿದೆ. ರನ್ಯಾ ತನ್ನ ದೇಹದ ಹಲವೆಡೆ ಚಿನ್ನದ ಬಾರ್ಗಳನ್ನ ಸುತ್ತಿಕೊಂಡಿದ್ಲು. ಸೊಂಟದ ಸುತ್ತ, ಕಾಲಿನ ಮಂಡಿಯ ಕೆಳಗೆಯೂ ಚಿನ್ನದ ಬಾರ್ಗಳನ್ನ ಟೇಪ್ ಮಾಡ್ಕೊಂಡಿದ್ಲು. ಇದಿಷ್ಟೇ ಅಲ್ಲ, ಹೊಟ್ಟೆ, ತೊಡೆ ಭಾಗ, ಶೂ ಒಳಗಡೆಯೂ ಗೋಲ್ಡ್ ಬಾರ್ಗಳನ್ನ ಇಟ್ಕೊಂಡಿದ್ಲು. ಬರೋಬ್ಬರಿ 12 ಕೋಟಿ 56 ಲಕ್ಷ ಮೌಲ್ಯದ 14 ಕೆಜಿ 213 ಗ್ರಾಂನ ಗೋಲ್ಡ್ ಬಾರ್ ಮೈ ಮೇಲೆಯೇ ಪತ್ತೆಯಾಗಿದೆ. ಹೀಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನವನ್ನ ಸುತ್ತಿಕೊಂಡಿದ್ದ ರನ್ಯಾಗೆ ಸಂಕಷ್ಟ ತಂದೊಡ್ಡಿದ್ದೇ ಮೆಟಲ್ ಡಿಡಕ್ಟರ್. ಏರ್ಪೋರ್ಟ್ನಲ್ಲಿ ರನ್ಯಾಗೆ ಆರಂಭದಲ್ಲಿ ಪರಿಶೀಲನೆ ವೇಳೆ ಅಧಿಕಾರಿಗಳು ಪ್ರಶ್ನಿಸಿದ್ದಾರೆ. ನನ್ನ ಬಳಿ ಏನೂ ಇಲ್ಲ ಅಂತಾನೂ ಉತ್ತರಿಸಿದ್ದಾರೆ. ಆದ್ರೆ ರನ್ಯಾ ಕಳ್ಳಾಟ ನಡಿಲೇ ಇಲ್ಲ. ಮೆಟಲ್ ಡಿಡಕ್ಟರ್ ಸೈರನ್ನಿಂದ ರನ್ಯಾ ಮುಖವಾಡವೇ ಕಳಚಿ ಬಿದ್ದಿದೆ. ಸೈರನ್ ಆಗ್ತಿದ್ದಂತೆಯೇ ರನ್ಯಾ ಟ್ರಾಲಿ ಬ್ಯಾಗ್ ಸ್ಕ್ಯಾನಿಂಗ್ ಆಗಿದೆ. ಆದರೆ ಬ್ಯಾಗ್ನಲ್ಲಿ ಯಾವುದೇ ವಸ್ತು ಇರಲಿಲ್ಲ. ನಂತರದಲ್ಲಿ ದೈಹಿಕವಾಗಿ ಪರೀಕ್ಷೆಯ ವೇಳೆ ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕಹಾನಿ ಬಯಲಾಗಿದೆ. ಇನ್ನು ಚಿನ್ನ ಕಳ್ಳ ಸಾಗಾಣೆಯ ರೂವಾರಿಯೇ ನಟಿ ರನ್ಯಾ ರಾವ್ ಅಂತ ಅರೆಸ್ಟ್ ಮೆಮೋದಲ್ಲಿ ಡಿಆರ್ಐ ಅಧಿಕಾರಿಗಳು ಉಲ್ಲೇಖಿಸಿದ್ದಾರೆ. ಇದರಿಂದ ಭಾರತಕ್ಕೆ 4 ಕೋಟಿ 83 ಲಕ್ಷ ರೂಪಾಯಿ ಸುಂಕ ನಷ್ಟವಾಗಿದೆ. ಈ ಮಧ್ಯೆ ರನ್ಯಾ ಮನೆಯಲ್ಲಿ ಸಿಕ್ಕ 2 ಕೋಟಿ ಹಣ IT ಅಧಿಕಾರಿಗಳು ಎಂಟ್ರಿ ಕೊಡುವಂತೆ ಮಾಡಿದೆ. ಈ ಮಧ್ಯೆ ಇವತ್ತು ರನ್ಯಾ ಜಾಮೀನು ಅರ್ಜಿ ವಿಚಾರಣೆ ನಡೆದಿದೆ. ಕೋರ್ಟ್ ಮಾರ್ಚ್ 14ರಂದು ಆದೇಶ ಕಾಯ್ದಿರಿಸಿ ತೀರ್ಪು ಕೊಟ್ಟಿದೆ. Bureau report, TV9.